ಆ ಪ್ರಾಜೆಕ್ಟಲ್ಲಿ ಈ ಸ್ಯಾಂಕಿ ಕೆರೆ ಪುರಾತನವಾದಂಥ ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣ ಆದಂಥ ಸ್ಯಾಂಕಿ ಕೆರೆ. ಈ ಕೆರೆ ಇವತ್ತು ಗಂಧದ ಕೋಟೆ ಕೆರೆ. ಅದು ಸ್ಯಾಂಕಿ ಕೆರೆ ಮೊದಲು ಗಂಧದ ಕೋಟೆ ಕೆರೆ. ಈ ಕೆರೆನೂ ಕೂಡ ಇವತ್ತು ಕಬಳಿಕೆ ಮಾಡೋ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಲ್ಲಿಂದ ಎಕ್ಸಿಟ್ ಮತ್ತು ಒಳ ಹೋಗುವಂಥ ಎಂಟ್ರಿ ಇವೆರಡನ್ನೂ ಮಾಡುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಬರೀ ಪಾರ್ಕು, ಕೆರೆಗಳು ಈ ಜಾಗನೇ ಹುಡುಕ್ತಾ ಇದ್ದಾರೆ. ಅವ್ರಿಗೆ ಈ ಟನಲ್, ನಾವೇನು ಅಭಿವೃದ್ಧಿ ವಿರೋಧಿಗಳಲ್ಲ, ನಾವು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿರೋಧಿಗಳಲ್ಲ. ಇನ್ನು ನೂರು ಅಭಿವೃದ್ಧಿ ಮಾಡಲಿ, ನಾವು ಅಭಿವೃದ್ಧಿ ಪರವಾಗಿದ್ದೀವಿ, ಅಭಿವೃದ್ಧಿ ವಿರೋಧ ಇಲ್ಲ. ಆದರೆ ನೀವು ಲಾಲ್ಬಾಗಲ್ಲಿ ಪಾರ್ಕನ್ನು ಹುಡುಕ್ತೀರಾ, ಇಲ್ಲಿ ಸ್ಯಾಂಕಿ ಟ್ಯಾಂಕ್ ಹತ್ರ ಬಂದು ಕೆರೆನ ಹುಡುಕ್ತಾ ಇದ್ದೀರಾ. ಈ ಥರ ಕೆರೆಗಳನ್ನು, ಪಾರ್ಕ್ಗಳನ್ನು ಹುಡ್ಕೋ ಮುಖಾಂತರ ಇವತ್ತು ಪರಿಸರವನ್ನು ಹಾಳು ಮಾಡುವಂಥ ಕೆಲಸ. ನಿಮಗೆ ಟನಲ್ ಪ್ರಾಜೆಕ್ಟಿಂದ ಒಳ್ಳೆ ಕಮಿಷನ್ ಬರ್ತೈತೆ ಅಂತ ಹೇಳಿದ್ರೆ ಬೇರೆ ಇದನ್ನು ಹುಡ್ಕೊಳ್ಳಿ ನೀವು. ಈಗಾಗಲೇ ಸ್ಟೀಲ್ ಬ್ರಿಡ್ಜ್ ವಿಚಾರವಾಗಿ ದೊಡ್ಡ ಹೋರಾಟನೇ ಆಯಿತು ಪರಿಸರವಾದಿಗಳು. ಇವತ್ತು Dk shivakumar ಅವ್ರು ಹೇಳ್ತಾರೆ, Siddaramaiah ಹೇಳ್ತಾರೆ, ನಾವು ಒಂದು ಮರ ಕಡಿಯಲ್ಲ, ಏನೂ ಆಗಲ್ಲ ಅಂತ. ಅದರ ಮೇಲೆ ಪರಿಸರದ ಇಂಪ್ಯಾಕ್ಟ್ ಏನಾಗುತ್ತೆ ಅನ್ನೋದು ಏನಾನ ಸರ್ವೆ ಮಾಡಿದಾರ ಇದುವರೆಗೂ? ಯಾವುದು ಬಿಡುಗಡೆ ಆಗಿಲ್ಲ. ಪರಿಸರದ ಒಂದು ಸರ್ವೇನು ಇದುವರೆಗೂ ಬಿಡುಗಡೆ ಆಗಿಲ್ಲ. ಇದರ ಫೀಸಿಬಿಲಿಟಿ ಏನಿದೆ, ಇದು ಮಾಡೋದ್ರಿಂದ ಬೆಂಗಳೂರಿನ ಟ್ರಾಫಿಕ್ಕು ಎಷ್ಟು ಪರ್ಸೆಂಟ್ ಕಡಿಮೆ ಆಗುತ್ತೆ, ಅದೇನಾನ ಸರ್ವೆ ಮಾಡಿದಾರ? ಅದು ಇಲ್ಲ. ಪುರಾತತ್ವ ಇಲಾಖೆದು ಏನು ಪರ್ಮಿಷನ್ ತಗೊಬೇಕಾಯ್ತು, ಲಾಲ್ಬಾಗ್ ಇರ್ಬೋದು, ಇದೆಲ್ಲಾನು ಕೂಡ ತಗೊಂಡಿದಾರ? ಇಲ್ಲ. ಕೆಂಪೇಗೌಡನ್ನೇ ಹುಡುಕಿದ್ದಾರೆ ನೋಡಿ, ಅಲ್ಲೋದ್ರು ಕೆಂಪೇಗೌಡ, ಇಲ್ಲಿ ಬಂದ್ರು ಕೆಂಪೇಗೌಡರ ಒಂದು ಆ ಗೋಪುರ ಇದೆ. ಈ ಭಾಗಗಳಲ್ಲಿ ಇವತ್ತು ನೀವು Tunnel road ಮಾಡುವಂಥದ್ದು ಫಸ್ಟು ಇಲಾಖೆ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾರೆ ಈಗ. ಅದಕ್ಕೆ ಒಳ್ಳೆ ರೆಸ್ಪಾಂಡ್ ರೆಸ್ಪಾಂಡ್ ಬಂದಿದೆ, ಜನರ ಅಭಿಪ್ರಾಯನೂ ಕೂಡ ಇದೆ. ಈಗ ನೀವು ಟನಲ್ ರೋಡನ್ನು ಮಾಡ್ತೀನಿ ಅಂತ ಹೇಳಿ ನೀವು ಒಂದು ಕಡೆ ಪರಿಸರನ ಹಾಳು ಮಾಡ್ತೀರಾ, ಎಲ್ಲೂ ಪರ್ಮಿಷನ್ ತೊಗೊಂಡಿಲ್ಲ. ನಿಮ್ಮ ಸರ್ಕಾರ ಇರೋದೇ ಇನ್ನೆರಡು ವರ್ಷ, ಅದಾದಮೇಲೆ ಈ ಟನಲ್ ಮಿಷಿನ್ ಬರೋದು ಯಾವಾಗ, ಶುರು ಮಾಡೋದು ಯಾವಾಗ? ಇನ್ನು ಮೂರು ವರ್ಷ ಆಗ್ತದೆ ಶುರು ಮಾಡೋ ಅಷ್ಟೊತ್ತಿಗೆ. ಮತ್ತು ಇಲ್ಲಿ ಕ್ರಿಯೇಟ್ ಆಗುವಂಥ ಒಂದು ಸ್ಯಾ ಕಲ್ಲು ಮಣ್ಣು ಎಲ್ಲ ಏನಿದೆ ಅದನ್ನು ಎಲ್ಲಿ ತಗೊಂಡೋಗಿ ಹಾಕ್ತೀರಾ?
Debris.
ಡಬ್ರೀಸು ಎಲ್ಲಿ ಮಾರಾಟ ಮಾಡ್ತೀರಾ? ಏನೂ ಇಲ್ಲ, ಪ್ರಾಜೆಕ್ಟೇ ಇಲ್ಲ. ನೀವು ಇಲ್ಲಿ ಬರೋಂಥ ಲಕ್ಷಾಂತರ ಟನ್, ಲಕ್ಷಾಂತರ ಕೋಟ್ಯಾಂತರ ಟನ್ ಏನು ಬರ್ತದೆ ಇದು ಗ್ರಾನೈಟು ಮಣ್ಣು, ಅದನ್ನೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತೀರಾ, ಹೇಗೆ ಮಾಡ್ತೀರಾ, ಏನು ಮಾಡಿದಾರೆ ಅದ್ರ ಪರವಾಗಿ? ಸುಮ್ಮನೆ ಟೆಂಡರ್ ಕರೆದ್ಬಿಟ್ಟು ಕಾಸು ಹೊಡೆಯುವಂಥ ಸ್ಕೀಮ್ ಬೇಡ ಬೆಂಗಳೂರಿಗೆ. ರಿಯಲ್ ಆಗಿ ಬೆಂಗಳೂರಿಗೆ ಉಪಯೋಗ ಆಗುವಂಥ ಸ್ಕೀಮ್ ತನ್ನಿ. ನಾವೆಲ್ಲರೂ ಪೂರ್ಣ ಮಟ್ಟದಲ್ಲಿ ಸ್ವಾಗತ ಮಾಡ್ತೀರಿ. ನಿಮ್ಗೇನು ಬೇಕಾಗಿದೋ ಸಹಕಾರ ಎಲ್ಲವನ್ನ ಕೊಡೋಕ್ಕೆ ನಾವು ಸಿದ್ಧ ಇದ್ದೀವಿ.